ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಇನ್ನೂರ ಆರನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಬಿ ಮರಿಸ್ವಾಮಿ ಮತ್ತು ತಗ್ಗಿನಕೆರೆ ಕೊಟ್ರೇಶ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ನಮ್ಮ ಭಾರತ ದೇಶದಲ್ಲಿ ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆಯ ವಿರುದ್ಧವಾದ ಐತಿಹಾಸಿಕ ಗೆಲುವು ಎಂದರೆ ಭೀಮಾ ಕೋರೆಗಾಂವ್ ಯುದ್ಧ. ದಲಿತರೆಂದರೆ ಕೇವಲ ಗುಲಾಮಗಿರಿ ಮಾಡುವುದಷ್ಟೇ ಅಲ್ಲ, ಈ ದೇಶವನ್ನು ಕಟ್ಟಲಿಕ್ಕೆ ನಮಗೂ ಕೂಡ ಶಕ್ತಿ ಇದೆ ಎಂದು ತೋರಿಸಿಕೊಟ್ಟ ಕೇವಲ ಐನೂರು ಮೆಹರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನು ಸೋಲಿಸಿ ಮಾರಣಹೋಮ ಮಾಡಿದಂತಹ ಕೋರೆಗಾಂವ್ ಯುದ್ಧ ಪ್ರಪಂಚದಲ್ಲಿ ಎಲ್ಲಿ ನಡೆದಿಲ್ಲ. ಒಂದು ವೇಳೆ ನಮ್ಮ ದೇಶದ ರಾಜರು ನಮ್ಮ ಜೊತೆ ಸೇರಿದ್ದರೆ ಇವತ್ತು ಬ್ರಿಟಿಷರನ್ನು ಒಡೆದು ಓಡಿಸುತ್ತಿದ್ದೆವು. ಆದರೆ ಅಲ್ಲಿನ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಬ್ರಿಟಿಷರನ್ನು ಮತ್ತೆ ಒಂದು ನೂರು ವರ್ಷ ಆಳುವ ಹಾಗೆ ಮಾಡಿತು. ಆದ ಕಾರಣ ಇವತ್ತು ನಮ್ಮ ಪ್ರತಿಯೊಂದು ಮನೆಯಲ್ಲೂ ಭೀಮಾ ಕೊರಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡುತ್ತೇವೆ ಎಂದು ಬಿ ಮರಿಸ್ವಾಮಿ ಜಿಲ್ಲಾ ಸಂಚಾಲಕರು ಮಾತನಾಡಿದರು. ವರದಿಗಾರರು Pradeep Kumar, A to Z News, Kottur taluk.
ಇಡೀ ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆಯ ವಿರುದ್ಧವಾದಂತ ಐತಿಹಾಸಿಕ ಗೆಲುವು ಯಾವ್ದಾದ್ರು ಇದ್ರೆ ಅದು ಭೀಮಾ ಕೊರೆಗಾಂವ್ ಯುದ್ಧ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಅಂದ್ರೆ ದಲಿತರಂದ್ರೆ ಕೇವಲ ನಾವು ಗುಲಾಮ್ಗಿರಿ ಮಾಡೋರು ಅಷ್ಟೇ ಅಲ್ಲ, ನಿಮ್ಮ ಕೆಲಸವನ್ನ ಮಾಡೋರು ಅಷ್ಟೇ ಅಲ್ಲ, ಈ ದೇಶವನ್ನ ಕಟ್ಟಲಿಕ್ಕೆ ನಮಗೂ ಕೂಡ ಶಕ್ತಿ ಇದೆ, ನಮಗೂ ಕೂಡ ದೈಹಿಕ ಶಕ್ತಿ ಇದೆ ಅನ್ನುವಂಥದ್ದನ್ನ ಮೆಟ್ಟಿ ನಿಂತು ತೋರಿಸಿ ಕೇವಲ ಐದೇ ನೂರು ಜನ ಇಪ್ಪತ್ತೆಂಟು ಸಾವಿರ ಜನರನ್ನ ಸೋಲಿಸಿ ಮಾರಣಹೋಮ ಮಾಡಿದಂತ ಐತಿಹಾಸಿಕ ಏನು ಯುದ್ಧ ಐತಲ್ಲ ಭೀಮಾ ಕೊರಗಾಂವ್, ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದ ಇರತಕ್ಕಂಥ ಯುದ್ಧ ಇಡೀ ಭೀಮಾ ಕೊರೆಗಾಂವ್ನಲ್ಲಿ ನಡೆದಿದೆ. ಅದು ನಮ್ಮೆಲ್ಲರೂ ಕೂಡ ಹೆಮ್ಮೆ. ಬಹುಶಃ ಅವತ್ತೇನಾದ್ರೂ ನಮ್ಮದೇ ದೇಶದವರು ಆಗಿರ್ತಕ್ಕಂಥ ರಾಜರು ನಮ್ಮ ಜೊತೆಗೆ ಏನೇನೋ ಇದ್ದಿದ್ರೆ ಅವತ್ತೇ ಬ್ರಿಟಿಷರನ್ನ ಸೋಲಿಸಿ ಬ್ರಿಟಿಷರನ್ನ ಈ ದೇಶದಿಂದ ಓಡ ಓಡು ಓಡಿಸ್ತಿದ್ರು. ಆದ್ರೆ ಇಲ್ಲಿನ ಜಾತಿ ವ್ಯವಸ್ಥೆ ಬ್ರಿಟಿಷರನ್ನ ಮತ್ತೊಂದು ನೂರು ವರ್ಷಗಳ ಕಾಲ ಆಳುವಂಗ್ ಮಾಡಿದ್ರು. ಅದಕ್ಕೆ ಕಾರಣ ಈ ದೇಶದ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಾ ಜನಾಂಗದವರು, ಅಸ್ಪೃಶ್ಯ ಜನಾಂಗದವರು ನಮ್ಮ ಶಕ್ತಿಯನ್ನು ಅಂತಂತ ತೋರಿಸೋದ್ರ ಮೂಲಕವಾಗಿ ಈ ಭೀಮಾ ಕೊರಗಾಂವ ಯಾವಾಗಲೂ ಐತಿಹಾಸಿಕ ಒಂದು ಗೆಲುವಾಗಿದ್ರಿಂದ ಇವತ್ತು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಭೀಮಾ ಕೊರಗಾಂವ ವಿಜಯೋತ್ಸವವನ್ನು ಆಚರಣೆ ಮಾಡ್ತೇವೆ. ನಾವು ಯಾರು ನಮ್ಮನ್ನ ಕೀಳಾಗ್ ಕಂಡ್ರೋ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅನ್ನುವಂಥದ್ದನ್ನ ಯುದ್ಧವೇ ಇದು ಭೀಮಾ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.